ಟೇಬಲ್ಸ್ ನ ಶಾರ್ಟ್ ಮೆಥಡ್ ಅಲ್ಲಿ ಯಾವ ರೀತಿ ಮಾಡೋದು ನೋಡ್ಕೊಡ್ರಿ. ಫಸ್ಟ್ ನೈನ್ ವರ್ಗು ಬರ್ತಾವ ಅಂತ ಹೇಳಿದ್ರಲ್ಲ, ನೈನ್ ವರ್ಗು ಬಂದ್ರೆ ಒನ್ ಟೂ ತ್ರೀ ಇಂದ ಹಿಡಿದ್ಬಿಟ್ಟು ನೈನ್ ವರ್ಗು ಎಲ್ಲವೂ ಗೊತ್ತಿತ್ತು ಅಂತಂದ್ರೆ ನೀವು ಯಾವ್ದಾದ್ರು ಇರ್ಲಿ ಮಾಡ್ಕೋಬಹುದು. ಈಗ ಫಸ್ಟ್ ಈಗ ನೀವು ಯಾವ್ದಾದ್ರು ನಂಬರ್ ಹೇಳ್ರಿ, ಅದೇ ಟೇಬಲ್ ನಾನು ನಿಮ್ಗೆ ಬರೆದು ತೋರಿಸ್ತೀನಿ.
ಎಷ್ಟ್ರ ಮೇಲೆ?
ಬರೀ ಫೋರ್ ಅಲ್ಲ, ಟೂ ಡಿಜಿಟ್ ಇಂದ ಹೇಳ್ರಿ.
ಏಯ್ಟೀನ್ ರೀ. ಏಯ್ಟೀನ್ ರೀ. ವಿರಾಟ್ Eighteen.
Forty five miss.
Forty five ಏಯ್ಟೀನಾ?
ಬ್ಯಾಡ್ರಿ, ಏಯ್ಟೀನ್ ಬರ್ರಿ. ಮಿಸ್ ವಿರಾಟ್ ಕೊಹ್ಲಿ ಏಯ್ಟೀನ್ ಬರೀರಿ.
ಏಯ್
ಏಯ್ಟೀನ್ ರೀ.
ಏಯ್ಟೀನಾ?
ಬ್ಯಾಡ ಮಿಸ್, ಬ್ಯಾಡ್ರಿ, ಮೂವತ್ತಾರು.
ಏಯ್ಟೀನ್ ರೀ.
ಹಾ ಆಯ್ತು, ಫಸ್ಟ್ ಈಸಿ ಇರೋದೇ ಮಾಡ್ಕೊಡ್ರಿ. ಈಸಿ ಇರೋದ್ ಮಾಡಿ ಆಮೇಲೆ ನೆಕ್ಸ್ಟ್ ಮಾಡುವಂತ್ರಿ. ಏಯ್ಟೀನ್ ಬರ್ದಿದ್ದೀರಾ? ಈ ಕಡೆ ಏನಿದೆ? ಒನ್ ಇದೆ, ಹೌದಾ? ಒನ್ ಇದೆನಾ? ಈ ಕಡೆ ಒನ್ ಟೇಬಲ್ ಬರ್ಕೊಂತ ಹೋಗ್ರಿ. ಒನ್ ಟೇಬಲ್ ಏನು?
Two
One one za one, one two za two, one three, one ಒಂದ್ಲೆ ಒಂದು, ಒಂದೆರಡ್ಲೆ ಎರಡು, ಒಂದ್ ಮೂರ್ಲೆ ಮೂರು, ಒಂದ್ ನಾಲ್ಕ್ಲೆ ನಾಲ್ಕು, ಒಂದ್ ಐದ್ಲೆ ಐದು, ಒಂದ್ ಆರ್ಲೆ ಆರು, ಏಳು, ಎಂಟು, ಒಂಬತ್ತು, ಲಾಸ್ಟ್ ಹತ್ತು.
three four five six ಹತ್ತು.
ಹತ್ತರವರೆಗೂ ಬರ್ಕೊಡ್ರಿ. ಅದೇ ರೀತಿ ನೆಕ್ಸ್ಟ್ ಇಲ್ಲಿ ಎಂಟ್ರದು, ಎಂಟ್ರ ಮಗ್ಗಿ ಬರ್ಕೊಡ್ರಿ. ಎಂಟ್ರ ಮಗ್ಗಿ ಎಂಟೊಂದ್ಲೆ ಎಂಟು, ಎಂಟೆರಡ್ಲೆ ಹದಿನಾರು, ಎಂಟ ಮೂರ್ಲೆ ಇಪ್ಪತ್ನಾಲ್ಕು.
ಎಂಟು ಎರಡು ಹದಿನಾರು, ಎಂಟ ಮೂರ್ಲೆ ಇಪ್ಪತ್ನಾಲ್ಕು, ಎಂಟು ನಾಲ್ಕು ಮೂವತ್ತೆರಡು, ಎಂಟು ಐದು ನಲವತ್ತು, ಎಂಟು ಆರು ನಲವತ್ತೆಂಟು, ಎಂಟು ಏಳು ಐವತ್ತಾರು, ಎಂಟು ಎಂಟು
ಹಾ
ಎಂಟೆಂಟು ಅರವತ್ನಾಲ್ಕು.
ಅರವತ್ನಾಲ್ಕು,
ಎಂಟೆಂಟ್ಲೆ
ಅರವತ್ನಾಲ್ಕು,
ಅರವತ್ನಾಲ್ಕು.
ಎಂಟ ಒಂಬತ್ಲೆ
ಎಪ್ಪತ್ತೆರಡು, ಎಪ್ಪತ್ತೆರಡು,
ಎಪ್ಪತ್ತೆರಡು.
ಎಂಟತ್ಲೆ ಎಂಬತ್ತು.
ತೊಂಬತ್ತು, ಎಂಬತ್ತು,
ಹೌದಾ? ಈಗ ಒಂದು ಎಂಟು ಬರ್ದಿದ್ದೀರಿ, ಒಂದು ಎಂಟು ಬರ್ದಿದ್ದೀರಾ, ಅದನ್ನೇ ಹದಿನೆಂಟು ಅಂತ ಎರಡು ಸೇರ್ಸಿ ಬರೀರಿ. ಗೊತ್ತಾಯ್ತಾ? ಈಗ ನೆಕ್ಸ್ಟ್ ಇವೆರಡನ್ನು ಬರಿಬೇಕಂದ್ರೆ ಈ ಒನ್ ಇದೆ ಅಲ್ಲ, ಈ ಒನ್ ಅನ್ನ ಈ ಎರಡರ ಜೊತೆ ಸೇರಿಸ್ರಿ. ಒನ್ ಪ್ಲಸ್ ಟೂ ಏನಾಗ್ತದ?
Eighteen one plus three
ಇವೆರಡನ್ನ ಕೂಡಿಸ್ಕೋಬೇಕೀಗ. One plus two ಏನಾಗ್ತದ?
three
Three, thirty six. ಮತ್ತೆ ತ್ರೀ ಪ್ಲಸ್ ಟೂ
five
ಏನಾಗ್ತದ?
five
Fifty four. Four plus three,
seven
four plus five, six plus four,
nine ten
seven plus five,
twelve
eight plus six,
fourteen
nine plus seven,
sixteen
ten plus eight.
eighteen
ಬಂತ ಏಯ್ಟೀನ್ ಟೇಬಲ್?
ಬಂತು.
ಹೌದಾ? ಏಯ್ಟೀನ್, ಹದಿನೆಂಟು ಅಂದ್ರೆ ಹದಿನೆಂಟು, ಹದಿನೆಂಟು ಏಳು ಮೂವತ್ತಾರು, ಹದಿನೆಂಟು ಮೂರು ಐವತ್ನಾಲ್ಕು, ಹದಿನೆಂಟು ನಾಲ್ಕು ಎಪ್ಪತ್ತೆರಡು, ಹದಿನೆಂಟು ಐದು ತೊಂಬತ್ತು, ಹದಿನೆಂಟು ಆರು ನೂರ ಎಂಟು, ಹದಿನೆಂಟು ಏಳು ನೂರ ಇಪ್ಪತ್ತಾರು, ಹದಿನೆಂಟು ಎಂಟ್ಲೆ ನೂರ ನಲವತ್ನಾಲ್ಕು, ಹದಿನೆಂಟು ಒಂಬತ್ತಲೆ ನೂರ ಅರವತ್ತೆರಡು, ಹದಿನೆಂಟು ಹತ್ತಲೆ ನೂರ ಎಂಬತ್ತು. ಗೊತ್ತಾಯ್ತಾ? ಈಗ ನೀವೇನ್ ಮಾಡ್ತೀರಿ? ಎಣಿಸ್ಕೊಂತ ಎಣಿಸ್ಕೊಂತ ಎಂಟಾದ್ಲೆ ಎಂಟು ಎಂಟ್ಲೆ ಹದ್ ಏನ್ ಮಾಡ್ತೀರಿ ನೀವು?
ಎಂಟು ಪ್ಲಸ್ ಎಂಟು ಮೂವತ್ತಾರು. ಹಿಂಗ ಒಬ್ಬೊಬ್ರು ಬಂದಿಲ್ಲ ಅಂದ್ರೆ, ಹದಿನೆಂಟರ ಟೇಬಲ್ ಬಂದಿಲ್ಲ ಅಂದ್ರೆ ಏನ್ ಮಾಡ್ತೀರಿ ನೀವು? ಹಂಗೆ ಕೂಡ್ಸ್ಕೊಂಡ್ ಕೂಡ್ಸ್ಕೊಂಡ್ ಬರೆಯೋ ಮೆಥಡ್ ಮಾಡ್ತೀರಿ. ಇಲ್ಲ ಅಂದ್ರೆ ಹಿಂದಿನ ಟೇಬಲ್ಗೆ ಒಂದು ಕೂಡ್ಸಿದೆ, ಹಿಂದಿನ ಟೇಬಲ್ ಇಂದ ಎರಡು ಕೂಡ್ಸಿದೆ, ಹಿಂದಿನ ಟೇಬಲ್ ಇಂದ ಮೂರ್ ಕೂಡ್ಸಿದೆ, ಆ ಮೆಥಡ್ ಮಾಡ್ತೀರಿ, ಹೌದಾ? ಇಲ್ಲ ಅಂದ್ರೆ ಎಂಟ್ರ ಮಗ್ಗಿ ಒಳಗೆ ಹಿಂಗೆ ಬರ್ಕೊಂಡ್ ಬರ್ಕೊಂಡು ಏನೋ ಒಂದ್ ಮಾಡ್ತೀರಿ, ಹೌದಾ? ಅದನ್ನೇ ಈ ಟ್ರಿಕ್ಸ್ ಯೂಸ್ ಮಾಡಿದ್ರೆ ನಿಮ್ಗೆ ಫಾಸ್ಟ್ ಆಗಿ ಕೂಡ ಆಗುತ್ತೆ, ಈಸಿ ಆಗು ಆಗುತ್ತೆ. ಅರ್ಥ ಆಯ್ತಾ? ಅರ್ಥ ಆಯ್ತಾ ಎಲ್ರಿಗೂ? ಈ ಕಡೆ ಯಾವ ಮಗ್ಗಿ ಇರುತ್ತೆ ಅದನ್ನ ಹಾಕೊಳ್ಬೇಕು, ಈ ಕಡೆ ಯಾವ ಮಗ್ಗಿ ಇದೆ ಅದನ್ನ ಹಾಕೋಬೇಕು. ಎರಡನ್ನು ಸೇರಿ ಏನ್ ಮಾಡ್ಕೊಳ್ಬೇಕು? ಇಲ್ಲಿ ಕೂಡ್ಸಿ ಕೂಡ್ಸಿ ಬರ್ಕೊಳ್ಬೇಕು. ಇನ್ನು ಕೆಲವೊಂದು ಬರುತ್ತೆ, ಕೆಲವೊಂದಕ್ಕೆ ಏನಿದೆ ಈ ರೀತಿ ಕೂಡ್ಸೋ ನೆಸೆಸಿಟಿ ಇರೋದಿಲ್ಲ. ಆ ತರ ಬಂದಿದ್ದಾಗ ಅದನ್ನ ಕೇರ್ಫುಲ್ ಆಗಿ ನೋಡ್ಕೊಂಡು ಮಾಡ್ಕೊಳ್ಬೇಕು. ಈಗ ನೋಡ್ರಿ, ಇಲ್ಲಿ ಏಯ್ಟೀನ್ ಇದೆ ಇಲ್ಲ. ನೆಕ್ಸ್ಟ್ ಬೇರೆ ಟೇಬಲ್ ಹೇಳ್ರಿ ಇವಾಗ.
Forty five.
Forty five. ಯಾರೋ ಫಾರ್ಟಿ ಫೈವ್ ಗೆ ಫೇವರ್ ಇದ್ದಂಗಿದ್ದಾರೆ, ಅದನ್ನೇ ತಗೋಣ. ಆಯ್ತು, ನೆಕ್ಸ್ಟ್ ಅದನ್ನ ನೀವು ಮಾಡ್ರಿ, ಆಯ್ತಾ? ಫಾರ್ಟಿ ಫೈವ್ ಇದೆ ಅಲ್ಲ, ಫೋರ್ ಟೇಬಲ್ ಬರ್ಕೊಡ್ರಿ. ಫೋರ್ ಟೇಬಲ್ ಏನಿದೆ? ನಾಲ್ಕೊಂದೇ ನಾಲ್ಕು, ನಾಲ್ಕೆರಡ್ಲೆ ಎಂಟು, ನಾಲ್ಕ ಮೂರ್ಲೆ ಹನ್ನೆರಡು, ನಾಲ್ಕ ನಾಲ್ಕಲ್ಲಿ ಹದಿನಾರು, ನಾಲ್ಕೈದ್ಲೆ ಇಪ್ಪತ್ತು, ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ನಾಲ್ಕು ಏಳು ಇಪ್ಪತ್ತೆಂಟು, ನಾಲ್ಕೆಂಟು ಮೂವತ್ತೆರಡು, ನಾಲ್ಕು ಒಂಬತ್ಲೆ ಮೂವತ್ತಾರು, ನಾಲ್ಕು ಹತ್ಲೆ ನಲವತ್ತು. ಹೌದಾ? ಅರ್ಥ ಆಗ್ತಿದೆನಾ ಎಲ್ರಿಗೂನು? ಅರ್ಥ ಆಗ್ತಿದೆನಾ? ಇಲ್ಲೇ ಹಾ ನೆಕ್ಸ್ಟ್ ಐದ್ರ ಮಗ್ಗಿ ಬರ್ಕೊಡ್ರಿ. ಐದೊಂದ್ಲೆ ಐದು, ಐದೆರಡ್ಲೆ ಹತ್ತು, ಐದ ಮೂರ್ಲೆ ಹದಿನೈದು, ಐದ ನಾಲ್ಕಲ್ಲಿ ಇಪ್ಪತ್ತು, ಐದೈದ್ಲೆ ಇಪ್ಪತ್ತೈದು, ಐದಾರ್ಲೆ ಮೂವತ್ತು, ಐದೇಳ್ಲೆ ಮೂವತ್ತೈದು, ಐದೆಂಟ್ಲೆ ನಲವತ್ತು.
ನಲವತ್ತೈದು.
ಹೌದಾ? ಇವೆರಡು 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 ಕೂಡಿಸ್ಕೊಂಡು ಕೂಡಿಸ್ಕೊಂಡು ಆನ್ಸರ್ ಬರೀರಿ, ನೀವೇ ಬರೀರಿ. ಈಗ ಇನ್ನೂ ಒಂದು ಫಾರ್ ಈಗ ಇದನ್ನ ನೀವು ಆಮೇಲೆ ಆನ್ಸರ್ ಬರೀರಿ. ನಾನು ಇನ್ನೂ ಒಂದು ಹೇಳ್ತೀನಿ. ಕೆಲವೊಂದು ಟೈಮಲ್ಲಿ ಈ ರೀತಿ ಆಡ್ ಮಾಡಕ್ ಬರೋದಿಲ್ಲ ಅಂತ ಹೇಳಿದ್ನಲ್ಲ, ಅವನ್ ನೋಡೋಣ. ಒಂದು ಇಪ್ಪತ್ನಾಲ್ಕರ ತಗೋಣ. ಹಾ ನೋಡ್ರಿ, ಎರಡೊಂದ್ಲೆ ಎರಡು, ಎರಡೆರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಐದ್ಲೆ ಹತ್ತು, ಎರಡರ್ಲೆ ಹನ್ನೆರಡು, ಎರಡು ಏಳ್ಲೆ ಹದಿನಾಲ್ಕು, ಎರಡು ಎಂಟ್ಲೆ ಹದಿನಾರು, ಎರಡು ಸಾರಿ ಎರಡು ಒಂಬತ್ಲೆ ಹದಿನೆಂಟು, ಎರಡು ಹತ್ಲೆ ಇಪ್ಪತ್ತು. ಹೌದಾ? ಹಿಂಗಿದೆ. ಈಗ ನೆಕ್ಸ್ಟ್ ನಾಲ್ಕರ ಮಗ್ಗಿ ಬರ್ಕೊಡ್ರಿ ಈ ಕಡೆ. ನಾಲ್ಕೊಂದೇ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ನಾಲ್ಕ ಮೂರ್ಲೆ ಹನ್ನೆರಡು, ನಾಲ್ಕ ನಾಲ್ಕಲೆ ಹದಿನಾರು, ನಾಲ್ಕೈದ್ಲೆ ಇಪ್ಪತ್ತು, ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ನಾಲ್ಕು ಏಳು ಇಪ್ಪತ್ತೆಂಟು, ನಾಲ್ಕೆಂಟು ಮೂವತ್ತೆರಡು, ನಾಲ್ಕು ಒಂಬತ್ಲೆ ಮೂವತ್ತಾರು, ನಾಲ್ಕು ಹತ್ಲೆ ನಲವತ್ತು. ಈಗ ನೋಡ್ರಿ, ಇವೆರಡನ್ನು ಕೂಡಿಸ್ಬಿಟ್ರೆ ಏನಾಗ್ತದ? ಎಂಟು ನಾಲ್ಕು ಹನ್ನೆರಡು ಆಗ್ತದ. ಹನ್ನೆರಡು ಬರಲ್ಲ ಅಲ್ಲಿ. ಏನ್ ಬರುತ್ತೆ? ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡ್ಲೆ ನಲವತ್ತೆಂಟೇ ಬರೋದು. ಅಂದ್ರೆ ನೀವೇನ್ ಮಾಡ್ಬೇಕಲ್ಲಿ ಸ್ವಲ್ಪ ಅನಲೈಸ್ ಮಾಡ್ಕೊಳ್ಬೇಕು. ಫಾರ್ಟಿ ಏಟ್ ಬಂದಿದೆ ಇಲ್ಲಿ, ಫಾರ್ಟಿ ಏಟ್ ಟ್ವೆಂಟಿ ಫೋರ್ ಅಂದ್ರೆ ಇಪ್ಪತ್ನಾಲ್ಕು ಎರಡ್ಲೆ ನಲವತ್ತೆಂಟು ಬರುತ್ತೆ ಅನ್ನೋದು ನಿಮಗೆ ಸ್ವಲ್ಪ ಐಡಿಯಾ ಬಂದೇ ಬರುತ್ತೆ ಅಲ್ಲಿ. ಕೆಲವೊಂದು ಟೇಬಲ್ ಅಲ್ಲಿ ಈ ರೀತಿ ಆಗುತ್ತೆ. ಹ ನೆಕ್ಸ್ಟ್ ಇಲ್ಲಿ ಆರ್ನೂರ ಹನ್ನೆರಡು ಬಂದಿದೆ.
ಆರ್ನೂರ ಹನ್ನೆರಡು ಅಂದ್ರೆ ಅಷ್ಟು ಒಮ್ಮಿದೊಮ್ಮೆಲೆ ನಲ್ವತ್ತೆಂಟಕ್ಕಿದ್ದಿದ್ದು ಆರ್ನೂರ ಹನ್ನೆರಡುವರೆಗೂ ಬಂದ್ಬಿಡುತ್ತೆ ನಿಮ್ಗೆ ಒಮ್ಮಿದೊಮ್ಮೆಲೆ. ಅಷ್ಟು ಡಿಫ್ರೆನ್ಸ್ ಬರುತ್ತಾ? ಇಲ್ಲ ಇಲ್ಲ, ಜಸ್ಟ್ ಇಪ್ಪತ್ನಾಲ್ಕರ ಮಗ್ಗಿಯೊಳಗ ಅಷ್ಟು ದೊಡ್ಡ ಸಂಖ್ಯೆ ಬರುತ್ತಾ? ಇಲ್ಲ, ಎರಡ್ ನೂರ ಒಳಗಡೆನೆ ಬರೋದು ಅದು ಏನಿದ್ರು.
ಮಿಕ್ಸ್ಡ್ ಫ್ರಾಕ್ಷನ್ ಅಂದ್ರೆ ಮೂರನೇದು
ಆದ್ರೆ ಒಮ್ಮೆಲೆ ಆರ್ನೂರ್ ಬಂದದ ಅಂದ್ರೆ ಅಲ್ಲಿ ನಿಮ್ಗೆ ಅವಾಗ ಈ ರೀತಿ ನಾವು ಕೂಡ್ಸಿ ಆನ್ಸರ್ನ ಹಚ್ಬೇಕು ಅನ್ನೋ ಐಡಿಯಾ ನಿಮಗ್ ಬರ್ಬೇಕಲ್ಲಿ, ಗೊತ್ತಾಯ್ತಾ?
ಮೂರನೇದು ಅದು ಏನ್ ಬರುತ್ತೆ ಅಂತಂದ್ರೆ ಒಂದು ಹೋಲ್ ನಂಬರ್ ಇರುತ್ತೆ, ಒಂದು ಪ್ರಾಪರ್ ಫ್ರಾಕ್ಷನ್ ಇರುತ್ತೆ.
ಇಲ್ಲ ಅಂದ್ರೆ ಇಲ್ಲಿ ಕೂಡ್ಸ್ಲಾರ್ದ ಆರ್ನೂರ ಹನ್ನೆರಡು ಅಂತ ಹಚ್ಚಿದ್ರೆ ಏನಾಗ್ಬಿಡುತ್ತೆ?
ಒಂದು ಹೋಲ್ ನಂಬರ್ ಹೋಲ್ ನಂಬರ್ ಯಾವ್ಯಾವು ಹೋಲ್ ನಂಬರ್ ಯಾವ್ಯಾವು?
ಇಪ್ಪತ್ನಾಲ್ಕು ಮೂರ್ಲೆ ಆರ್ನೂರ ಹನ್ನೆರಡು ಆಗ್ಬಿಡುತ್ತೆ, ಹೌದಾ? ತಪ್ಪಾಗುತ್ತಿಲ್ಲ ಅದು. ಅದಕ್ಕೆ ಅಲ್ಲಿ ಏನ್ ಮಾಡ್ಬೇಕು ಇವಾಗ?
ಜೀರೋದಿಂದ zero one two three four five so on up to infinite.
ಇದಕ್ಕೆ ಕೂಡ್ಸ್ಕೋಬೇಕಾಗಿರೋದು ಯಾವಾಗ ಅನ್ನೋದು ಸರಿಯಾಗಿ ನೀವು analyse ಮಾಡ್ಕೊಂಡು ಕೂಡ್ಸ್ಕೋಬೇಕು.
ಅಂದ್ರೆ ಅನಂತ ಫ್ರಾಕ್ಷನ್ ಅಂತಂದ್ರೆ ಅನಂತ.
ಕೆಲವೊಂದ್ ಆ ತರ ಬರುತ್ತೆ. ಇಲ್ಲಿ ನೋಡಿದ್ರೆ ಇವೆರಡು ಒಂದೇ ಸರಿಗೆ ಬಂದ್ಬಿಟ್ಟು, ಹೌದಾ?
It is uncountable.
ಒಂದೇ ಸರಿಗೆ ಆನ್ಸರ್ ಬಂದ್ವಿ ಇವು.
Uncount uncountable ಅಂದ್ರೆ ಅದು ಹೇಳಕ್ಕಾಗಲ್ಲ ಅಂತಾರೆ, ಓಕೆನಾ?
first digit ಅಷ್ಟೇ ಏನ್ ಬಂತು ಅದೇ ರೀತಿ ಇತ್ತು. ನೆಕ್ಸ್ಟ್ ಡಿಜಿಟ್ ಏನದು ಕೂಡ್ಸಿ ಬರೆಯೋದ್ ಬಂತು. ಈ ಇಲ್ಲಿ ಏನಾಯ್ತು?
ಹಾಗಾದ್ರೆ ಹೋಲ್ ನಂಬರ್ ಅಂದ್ರೆ ಯಾವ ಬರ್ತವೆ?
ಆ ರೀತಿ ಕೂಡ್ಸೋದಿಲ್ಲ, ಡೈರೆಕ್ಟ್ ಆಗಿನೇ ನಲ್ವತ್ತೆಂಟು ಬರೆಯೋದ್ ಬಂತು, ಹೌದಾ?
Zero one two three four five infinite ತರ ಬರ್ತವೆ. ಹಿಂಗೆ ಎಲ್ಲವೂ ಬರ್ತವೆ, ಹೌದಾ?
ಅದಕ್ಕೆ ನೆಕ್ಸ್ಟ್ ಕೂಡ ತ್ರೀಸಾ, ಇಲ್ಲಿ ತ್ರೀಸಾ ಬಂದ್ರು ಕೂಡ ಅದೇ ರೀತಿ ಕೂಡ್ಸ್ಲಾರ್ದೇನೆ ಹಾಗೆ ಡೈರೆಕ್ಟ್ ಬರೆಯೋದು ಕೂಡ ಬರುತ್ತೆ.
ಒಂದು ಪ್ರಾಪರ್ ಫ್ರಾಕ್ಷನ್ ಅಂದ್ರೆ ಹೆಂಗಿರ್ಬೇಕು?
ನೆಕ್ಸ್ಟ್ ಫೋರ್ ಇಂದ ನೀವ್ ಏನ್ ಮಾಡ್ಬೇಕಾಗುತ್ತೆ?
ದೊಡ್ಡದು, ಬಿಗ್ ಇರ್ಬೇಕು, ಹೌದಾ?
ಕೂಡ್ಸಿ ಬರಿಬೇಕಾಗುತ್ತೆ.
Numerator will be small, denominator will be big.
so ಆ ತರ ಇದ್ದಾಗ ನೀವೇನ್ ಮಾಡ್ಬೇಕು? ಎಲ್ಲಿವರೆಗೂ ಬರುತ್ತೆ ಎಲ್ಲಿವರೆಗೂ ಬರಲ್ಲ ಅನ್ನೋದು ಮೈಂಡ್ ಅಲ್ಲಿ ನಿಮಗ್ ಗೊತ್ತಿರ್ಬೇಕು.
What is that number? What is that fraction?
ಹ ನೋಡ್ರಿ, ಈಗ ಆರ್ನೂರ ಹನ್ನೆರಡು ಬಂದಿದೆ ಅಂದ್ರೆ ಅಷ್ಟು ದೊಡ್ಡದು ಬರಲ್ಲ.
Proper fraction. The numerator will be big, the denominator will be small.
ಈಗ ಇವೆರಡನ್ನ ನಾನು ಕೂಡ್ಸ್ಕೋಬೇಕು. ಆರು ಒಂದು ಏಳು, ಎರಡಕ್ಕೆ ಎರಡು, ಎಂಟು ಒಂದು ಒಂಬತ್ತು, ಆರು, ಹತ್ತು ಎರಡು ಹನ್ನೆರಡು, ಸೊನ್ನೆಗೆ ಸೊನ್ನೆ, ಹನ್ನೆರಡು ಎರಡು ಹದ್ನಾಲ್ಕು, ನಾಲ್ಕಕ್ಕೆ ನಾಲ್ಕು, ಹದ್ನಾಲ್ಕು ಪ್ಲಸ್ ಎರಡು ಹದಿನಾರು, ಒಂದೂರ ಅರವತ್ತೆಂಟು, ಹದಿನಾರು ಮೂರು ಹತ್ತೊಂಬತ್ತು, ಎರಡಕ್ಕೆ ಎರಡು, ಹದಿನೆಂಟು ಪ್ಲಸ್ ಮೂರು ಇಪ್ಪತ್ತೊಂದು, ಎರಡ್ನೂರ ಹದಿನಾರು, ಇಪ್ಪತ್ತು ಪ್ಲಸ್ ನಾಲ್ಕು ಇಪ್ಪತ್ನಾಲ್ಕು, ಸೊನ್ನೆಗೆ ಸೊನ್ನೆ.
What is that? Improper fraction. ಓಕೆನಾ? ಆಮೇಲೆ ಮಿಕ್ಸ್ಡ್ ಫ್ರಾಕ್ಷನ್ ಒಳಗೆ ಏನ್ ಬರ್ಬೇಕಂದ್ರೆ ಹೋಲ್ ನಂಬರ್ ಬರ್ಬೇಕು. ಹೋಲ್ ನಂಬರ್ ಟೂ ಅನ್ನೋದು ಹೋಲ್ ನಂಬರಾ. ಆಮೇಲೆ ಒಂದು ಪ್ರಾಪರ್ ಫ್ರಾಕ್ಷನ್ ಬರ್ಬೇಕು. ಪ್ರಾಪರ್ ಫ್ರಾಕ್ಷನ್ ಅಂದ್ರೆ ಒನ್ ಬೈ ತ್ರೀ ಬರ್ಬೇಕು. One by three proper fraction ಹೆಂಗೆ? ನ್ಯೂಮರೇಟರ್ ಏನಾಗಿದೆ? ಸ್ಮಾಲ್ ಇದೆ. ಡಿನಾಮಿನೇಟರ್ ಏನಾಗಿದೆ? ಬಿಗ್ ಇದೆ, ದೊಡ್ಡದಿದೆ, ಹೌದಾ? ಇವಾಗ ಇದನ್ನ ಮಿಕ್ಸ್ಡ್ fraction to the improper fraction convert ಮಾಡಬೇಕು.
ಇದು ಇಪ್ಪತ್ನಾಲ್ಕರ ಮಗ್ಗಿ, ಹೌದಾ? ಏನಾದ್ರೂ ಡೌಟ್ ಇದಾನೆ ಈಗ ನಿಮ್ಗೆ ಇಲ್ಲಿ?
ಏನ್ ಮಾಡ್ಬೇಕು? ಮಿಕ್ಸ್ಡ್.
ಏನಿಲ್ಲ, ಈಸಿಯಾಗಿ ನೀವು ನೂರವರೆಗೂ ಮಾಡ್ಕೋಬೋದಾ ಈ ಮೆಥಡ್ ನ ಯೂಸ್ ಮಾಡ್ಕೊಂಡು?
ಹಾ, ಇದು ಯಾವ ಫ್ರಾಕ್ಷನ್ ಒಳಗೈತ್ರಿ? ಮಿಕ್ಸ್ಡ್ ಫ್ರಾಕ್ಷನ್. ಅದು ಹೆಂಗೆ ಅಂದ್ರೆ ಒಂದು ಒಂದು ಹೋಲ್ ನಂಬರ್, ಒಂದು ಪ್ರಾಪರ್ ಫ್ರಾಕ್ಷನ್.
ಮಾಡ್ಕೋಬೋದಾ? ಹ್ಮ್ ಮಾಡ್ರಿ ಒಂದಿಷ್ಟು ನೀವೇ ಮಾಡ್ರಿ ಇವಾಗ.
ಒಂದು ಹೋಲ್ ನಂಬರು, ಒಂದು.